ಸರ್, ಈಗ ನಿನ್ನೆ ನಾಮಿನೇಷನ್ ಮಾಡಿದ್ರಿ, ಆ ನಿಮ್ಮ ಸ ಯಾರು ಶಾಸಕರ ಜೊತೆ ಮತ್ತು ಎಲ್ಲರೂ ನಿಮ್ಮ ಆಪ್ತರ ಜೊತೆ ಬಂದಿದ್ರಿ. ಇವತ್ತ ನಿಮ್ಮ ಡಿಸಿಸಿ ಬ್ಯಾಂಕ್ನಾಗ ಮತ ಹಾಕೋರ್ನ ಕರ್ಕೊಂಡ್ ಬಂದಿದ್ದೀರಿ, ಏನ್ ಶಕ್ತಿ ಪ್ರದರ್ಶನ ಅನ್ಬೇಕು ಸರ್?
ವಿಶೇಷವಾಗಿ ನಿನ್ನಿನ ದಿವಸ ನಾನು ಮತ್ತು ಐದು ಜನ ಸೂಚಕರು ಬಂದು ನಾಮಿನೇಷನ್ ಮಾಡಿದ್ವಿ. ಇವತ್ತು ಮಾಡೋ ಉದ್ದೇಶ ಇಷ್ಟೇ, ನಮ್ಮ ತಾಲೂಕಿನ ಎಲ್ಲ ಸೊಸೈಟಿಯ ಐವತ್ತೆರಡು ಜನ ಪಿ ಕೆ ಪಿ ಎಸ್ನ ಪ್ರತಿನಿಧಿಗಳು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಕರ್ಕೊಂಡು ಇವತ್ತು ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೀನಿ. ಅವರು ನಾವು ಬರ್ತೀವಿ ಬೆಳಗಾವಿಗೆ, ಬ್ಯಾಂಕ್ ನೋಡಿಲ್ಲ, ಬ್ಯಾಂಕ್ ಅಷ್ಟು ನೋಡ್ತೀವಿ ಅಂದ್ಕೂಡಲೇ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ. ಇದನ್ನು ಹೊರತುಪಡಿಸಿದರೆ ಇದಕ್ಕೇನು ಮತ್ತೊಂದು ಅರ್ಥ ಕಲ್ಪಿಸಬೇಕಾಗಿಲ್ಲ.
ಅಲ್ಲ, ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ಹುಕ್ಕೇರಿ ವಿಧಾನ ಹುಕ್ಕೇರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಬಾಲಚಂದ್ರ ಜಾರಕಿಹೊಳಿ ಅವ್ರು ನಲ್ವತ್ತು ನಲ್ವತ್ತೆರಡು ಜನ ಕರ್ಕೊಂಡು ಸಭೆ ಮಾಡಿದ್ರು.
ಅಂದ್ರೆ ಏನು
ಅದಕ್ಕೆ ಕೌಂಟರ್ ಅನ್ಬೇಕು ಹೆಂಗೆ?
ಅದಕ್ಕೇನು ಉತ್ತರನೂ ಇಲ್ಲ, ಪತ್ರನೂ ಇಲ್ಲ. ನಮ್ಮದು ನಮ್ಮ ಜನ ಜೊತೆ ಇದ್ದರು, ಬರ್ರಿ ಬರ್ತೀವಿ ಅಂದರು, ಬರ್ರಿ ಅಂದರು, ಕರ್ಕೊಂಬಂದನು, ಬ್ಯಾಂಕ್ ನೋಡ್ರು, ನಾಮಿನೇಷನ್ ಫೈಲ್ ಮಾಡಿದನು, ಮತ್ತು ಈಗ ಊರಿಗೆ ಹೋಗ್ತೀವಿ ಇಷ್ಟೇ.
ಅಂದ್ರೆ
ಅವರು ಕೂಡ ನಿನ್ನೆ ಮ ಸಭೆ ಮಾಡಿದ್ದಾರೆ.
ಸಭೆಗಳನ್ನ ನಾನು ದಿನ ಒಂದು ಐದಾರು ಮಾಡಿದನು. ಸಭೆಗಳನ್ನು ಮಾಡಲಿಕ್ಕೆ ಅವ್ರವ್ರ ಹಕ್ಕದಾರ ಅದಾರ, ನಾವು ಹಕ್ಕದಾರ ಇದೀವಿ. ನಾವು ಒಂದು ಐದಾರು ಸಭೆಗಳನ್ನು ನಿನ್ನೆ ಮಾಡಿದ್ದೀನಿ.
ಹತ್ತನೇ ಸಲ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದೀರಿ ಸರ್.
ಒಂಬತ್ತು
ಯಾವುದು?
ಹತ್ತನೇ ಸಲ ಈಗ ನೀವು ಡಿ ಸಿ ಸಿ ಬ್ಯಾಂಕಿಗೆ ಪ್ರವೇಶ ಒಂಬತ್ತನೇ
ಇಲ್ಲ ಇಲ್ಲ, ಒಂಬತ್ತನೇ ಸಲ
ಒಂಬತ್ತನೇ
ಸಲ, ಒಂಥರ ಹೊಸ ದಾಖಲೆನ ಅಂತ ಅಷ್ಟು ಯಾರು ಇಲ್ಲ.
ಅಂದರೆ ಎರಡು ಬಹುಶಃ.
ಸುದೀರ್ಘವಾಗಿ ಇಷ್ಟು ವರ್ಷ ನೀವು
ಹೌದು, ಇದು ಒಂದು ರಾಜ್ಯದಲ್ಲಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಇದು ಒಂದು ದಾಖಲೆ ಆಗಿ ಇರ್ತದೆ. ಯಾಕಂದರೆ ನಲವತ್ತು ವರ್ಷ, ಅದರೊಳಗೆ ಹತ್ತು ವರ್ಷ ಡೈರೆಕ್ಟರ್ನಾಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ, ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥ ಒಂದು ದಾಖಲೆ ಬೆಳಗಾವಿ ಜಿಲ್ಲೆಯ ಎಲ್ಲ ಜನರ ಆಶೀರ್ವಾದದಿಂದ, ಎಲ್ಲರ ಸಹಕಾರಿಗಳ ಆಶೀರ್ವಾದದಿಂದ, ಬ್ಯಾಂಕಿನ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ವರ್ಗದಿಂದ ಇದು ಶಕ್ಯ ಆಗಿದೆ. ಈ ಒಂಬತ್ತನೇ ಬಾರಿ ನಿನ್ನೆ ಒಂದು ಸೆಟ್ ಕೊಟ್ಟಿದ್ದೀನಿ, ಇವತ್ತೊಂದು ಸೆಟ್ ಕೊಟ್ಟಿದ್ದೀನಿ. ಇವತ್ತು ಬಹುಶಃ ನನ್ನ ಜೊತೆಗಿದ್ದಂಥ ಪ್ರತಿನಿಧಿ ಎಲ್ಲ ಪಿ ಕೆ ಪಿ ಎಸ್ಗಳ ಪ್ರತಿನಿಧಿಗಳ ಮುಖಾಂತರ ಬಂದು ಇವತ್ತು ಕೊಟ್ಟಿದ್ದೀನಿ. ಓಕೆ,
ಸರಿಗ
ಹಾಂ, not at all, not at all, you don't think like. ನಾವು ಬರ್ತಾ ಇದ್ನೆ, ಅವರು ನಾವು ನೋಡ್ತೀವಿ, ಬ್ಯಾಂಕ್ ನೋಡಿಲ್ಲ, ಬಂದು ಎಂದು ನೋಡಿಲ್ಲ, ಬರ್ತೀವಿ ಅಂದರು, ನಡ್ರಿ ಬಂದು. ನೋ ನೋ, ನೀವು ಏನು ಅರ್ಥ ಕಲ್ಪಿಸ್ಕೊಳ್ತಿರೋ ಈಗ, ನೀವು ಅದಕ್ಕೆ ಅರ್ಥ ಏನು ಕಲ್ಪಿಸಿದ್ರು ನಮಗೆ ಹೇಳೋಕ್ಕಾಗೋದಿಲ್ಲ. ನಾವು ಬಂದದ್ದು ವಿಚಾರವನ್ನು ನಿಮ್ಗೆ ಸ್ಪ ಸ್ಪಷ್ಟಪಡಿಸಿದ್ದೀನಿ. ಆ ನಿಟ್ಟಿನಲ್ಲಿ ಬಂದು ಈಗ ನಾಮಪತ್ರ ಸಲ್ಲಿಸಿದ್ದೀವಿ, ಮರಳಿ ಹೋಗ್ತೀವಿ.
ಸರಿಗ ಹುಕ್ಕೇರಿ ಹಾ ರೀ,
ಹುಕ್ಕೇರಿ ಹುಕ್ಕೇರಿ ವಿದ್ಯುತ್ ಸಂಘದಾಗ ಅಗ್ರೆಸಿವ್ ಆಗಿದ್ರಿ, ಅಗ್ರೆಸಿವ್ ಗೇಮ್ ಕಾರ್ಡ್ ಪ್ಲೇ ಮಾಡಿದ್ರಿ, ಈಗ ಸೈಲೆಂಟ್ ಗೇಮ್ ಕಾರ್ಡ್
ಹಾಂ ಹಾಂ,
ಆಕ್ರಮಣಕಾರಿಯಾಗಿ
ಪ್ಲೇ ಮಾಡತ್ತೀರಿ ಅಂತ.
ಏನಿಲ್ಲ, ಈಗೂ ಅಗ್ರೆಸಿವ್ ಆಗಿದ್ದೀನಿ, ಅಗ್ರೆಸಿವ್ ಆಗಿದ್ದೀನಿ.
ಅಲ್ಲ ಭಾಷೆ
ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿಸ್ಕೊಂಡು ಇಲ್ಲಿ ಬನ್ನಿ. ಹಾಂ,
ಮತಗಳು ಎಷ್ಟಿದಾವೆ?
ಇಲ್ಲಿ ನೀವು ಅದಕ್ಕೆ ಏನಿದೆ ಅವ್ರಿಗೆ ಐವತ್ತೆರಡು ಜನ ಇಲ್ಲಿ ನನ್ನ ಜೊತೆಗಿದ್ದಾರೆ.
ಅದು ಒಟ್ಟು ತೊಂಬತ್ತೊಂದರಾಗ ಐವತ್ತೆರಡು ಜನ.
ಸರ್ ಸರ್ ತಾವು ಹೇಳಿದ್ರಿ ಸರ್ ತಾವು ಹೇಳಿದ್ರಿ ಅಶ್ವಮೇಧ ಕಟ್ಟಿ ಹಾಕಿದ್ದೇನಂತೇಳಿ. ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲೂ ಅದು ಮುಂದುವರಿತಾ ಅನ್ನೋದು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ವಿಚಾರದಲ್ಲಿ
ಯಾವುದು ನೂರಕ್ಕೆ ನೂ ನೂರಕ್ಕೆ ನೂರ ಹತ್ತು ಪರ್ಸೆಂಟಷ್ಟು ಮುಂದುವರಿತದೆ.
ಕಟ್ಟಿ ಹಾಕಿರಿ ಒಟ್ಟು
ಅಂದ್ರೆ ಬ್ಯಾಂಕ್ ಮುಚ್ಚುವವ್ರ ಕೈಯಲ್ಲಿ ಅಧಿಕಾರ ಕೊಡಬೇಡಿ ಅಂತ ಹೇಳ್ತಾ ಇದ್ರಿ.
ಅದನ್ನ ಎಲ್ಲಿ ಹೇಳಕ್ಕೆ ಹೋಗಿಲ್ಲ. ನೀವು ಅದನ್ನ ಹುಟ್ಟಿಸಿ ಹೇಳಕತ್ರ ಹೇಳಿ, ನೀ ನನಗೆ ಬೇಕಾಗಿನ ಇಲ್ಲ.
ಅಲ್ಲಿ ನೀವು ಭಾಷಣದಲ್ಲೆಲ್ಲ ಹೇಳಿದ್ರಿ.
ಒಳ್ಳೆಯ ಜನರ ಕೈಯಾಗ ಸಂಸ್ಥೆ ಇರಬೇಕು ಅನ್ನೋದು ಅಭಿಪ್ರಾಯ ಅನ್ನೋದು ಇಷ್ಟೇ. ಮನಿ ಮಾಲಕನಿದ್ದವನು ಒಳ್ಳೆಯ ಇರಬೇಕು, ಕಿರಾಣಿ ಅಂಗಡಿ ಮಾಲಕನು ಒಳ್ಳೆಯ ಇರಬೇಕು, ಸಂಸ್ಥೆ ಮಾಲಕನು ಒಳ್ಳೆಯ ಇರಬೇಕು, ಸಮಾಜದಾಗ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿನೂ ಒಳ್ಳೆಯ ಮನುಷ್ಯ ಇದ್ದರೆ ಇವತ್ತು ದಿವಸ ಸಮಾಜ ವ್ಯವಸ್ಥಿತವಾಗಿರ್ತದೆ, ಮನಿ ವ್ಯವಸ್ಥಿತವಾಗಿರ್ತದೆ, ಅಂಗಡಿ ವ್ಯವಸ್ಥಿತವಾಗಿರ್ತದೆ ಅನ್ನೋಂಥ ಭಾವನೆಯಿಂದ ಹೇಳಿದ್ದೀನಿ ನಾ ಅಷ್ಟೇ.
ಅಲ್ಲ ಸರ್, ಆರ್ಥಿಕ ಸಂಕಷ್ಟ ಇದ್ದಾಗ ತಾವು ಇದು ಜವಾಬ್ದಾರಿ ತೊಗೊಂಡ್ರೆ ಅಂತ ಹೇಳಿದ್ರು.
ಹೌದು ಹೌದು, ಅದನ್ನು ಓಪನ್ ಆಗಿ ಮತ್ತೆ
ಸೊ ಅದ್ರ ಅರ್ಥ ಈಗ ಬರ್ತಕ್ಕಂಥ ಚುನಾವಣೆ ಫಲಿತಾಂಶ ಏನಿದೆ, ಐವತ್ತು ಲಕ್ಷ ಜನ ಏನಿದಾರಲ್ಲ ಅವ್ರ ಭವಿಷ್ಯ ಅವ್ರ ಇದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಇದ್ರ ಮೇಲೆ ಡಿಪೆಂಡ್ ಇದ್ದಾರೆ, ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್
ಸೊ ಅದ್ರ ಅರ್ಥ ಅದಲ್ಲ ಸರ್, ಈಗ ಒಳ್ಳೆ ಆಡಳಿತ ಕೊಟ್ಟವ್ರ ಕೊಟ್ಟರೆ ಚಲೋ.
ಕೊಟ್ಟು. ಹೌದು, ಅದು ಉದ್ದೇಶ ನಮ್ಮದು ಅದೇ ಇದೆ. ಅದನ್ನು ಜಿಲ್ಲೆ ಜನ ನಿರ್ಣಯ ಮಾಡ್ತಾರೆ.
ಈಗ ಹಿಂದೆ ಅಂದ್ರೆ ಐದು ವರ್ಷದ ಹಿಂದೆ ಉಮೇಶ್ ಕತ್ತಿ ಸಾಹೇಬ್ರು ಇದ್ದಾಗ ಯಾವ ಕ್ಷೇತ್ರ ಯಾವ ಕ್ಯಾಂಡಿಡೇಟ್ ಆಗ್ಬೇಕಂತ ಅವರೇ ಡಿಸೈಡ್ ಮಾಡ್ತಿದ್ರು, ನಿಂತಿದ್ರು ಅವಿರೋಧ ಆಯ್ಕೆ ಆಗ್ತಿತ್ತು.
ಹಂಗೆ ಹಂಗೇನು ತಮ್ಮ ತಮ್ಮ ಬಹುಶಃ ತಪ್ಪು ಕಲ್ಪನೆ ಇದೆ, ತಪ್ಪು ಕಲ್ಪನೆ ಇದೆ.
ಅಲ್ಲ
ಬಹುಶಃ ಆಯಾ ತಾಲೂಕಿನ ಹಿರಿಯರು ಕೂಡಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿರ್ತಕ್ಕಂಥ ನಿರ್ದೇಶಕರನ್ನು ಆಯ್ಕೆ ಮಾಡಿಕೊಡ್ತಿದ್ರು. ಅವ್ರು ಹೇಳಿದನ್ನು ನಾವು ಸ್ವೀಕಾರ ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಆಡಳಿತವನ್ನು ಕೊಡುವಂಥ ಕೆಲಸ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾ ಬಂದಿದೆ. ಮತ್ತು ಚುನಾವಣೆ ಯಾವಾಗ ಆಗಿಲ್ಲ, ಯಾವಾಗೂ ಚುನಾವಣೆ ಆಗಿಲ್ಲ. ಈ ವರ್ಷ ಯಾವ್ದಕ್ಕೆ ಆಗ್ತಾ ಇದೆ ಅನ್ನೋದು ಬಹುಶಃ ತಮಗೆಲ್ಲ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಅವ್ರು ಚುನಾವಣೆ ಮಾ ಯಾರು ಚುನಾವಣೆ ಮಾಡಲಿಕ್ಕೆ ಸಿದ್ಧರಿದ್ರೆ ಇವತ್ತು ದಿವಸ ಎಲ್ಲ ಹದಿನೈದು ತಾಲೂಕುಗಳು ಸಹಿತ ಚುನಾವಣೆ ಎದುರಿಸಲಿಕ್ಕೆ ಸಿದ್ಧರಿದ್ದಾವೆ ನಮ್ಮ ಮಾತು ಹೇಳಿ.
ಈಗ ತಾವು ಯಾಕೆ ಜವಾಬ್ದಾರಿ ತೆಗೆದುಕೊಳ್ತಾ ಇಲ್ಲ ಅಂತ, ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳ ಜವಾಬ್ದಾರಿಯನ್ನ ರಮೇಶ್ ಕತ್ತಿ ಅವ್ರು ಯಾಕೆ ತೆಗೆದುಕೊಳ್ತಾ ಇಲ್ಲ?
ಯಾವುದು ಏನು ಅವಶ್ಯಕತೆ ಇಲ್ಲ ನನಗೆ. ಆ ತಾಲೂಕಿನ ಸುಪುತ್ರದಾರಲ್ಲ ಅವ್ರವ್ರು ಆಯಾ ತಾಲೂಕು ಹಿಂದೂ ಯಾವಾಗ ತೊಗೊಂಡಿಲ್ಲ ನಾವು.
ಜನ ಬಯಸಾತಾರ ಸರ್.
ನೀವು
ಜನ ನಿಮ್ಮ
ಸರ್ ಈಗ ಜನ ತಮ್ಮನ್ನು
ನಮ್ಮನ್ನು
ನಾಯಕತ್ವವನ್ನು ಬಯಸ್ತಾ ಇದ್ದಾರೆ.
ಬಯಸ್ತಿದ್ದಾರೆ
ಬಯಸಿದ್ರು ಜನ ಅವ್ರ ಪ್ರೀತಿಗೋಸ್ಕರ ಬಯಸಿರ್ಬೇಕು, ಅದಕ್ಕೆ ತಪ್ಪನ್ನಕ್ಕೆ ಬರಂಗಿಲ್ಲ. ಆದರೆ ಜವಾಬ್ದಾರಿಗಳನ್ನು ಇವತ್ತು ದಿವಸ ಆಯಾ ತಾಲೂಕಿನ ಜನ ಅಲ್ಲಿ ತಾಲೂಕಿನ ಪಿ ಕೆ ಬಿ ಎಸ್ ತಗೊಳ್ಳೋದ್ರ ಮುಖಾಂತರ ಒಟ್ಟಾರೆ ಆಗಿರ್ತಕ್ಕಂಥ ಒಳ್ಳೆಯ ಆಡಳಿತ ಮಂಡಳಿಯನ್ನು ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ಜನ ಈ ನ ಈ ರೀತಿಯಾಗಿ ಬಯಸ್ತಾರೆ.
ಸರ್. ತಾವೇ ಹೇಳಿದ್ರಿ ನಾ ಎಲ್ಲಾ ಕಡೆನೂ ಬರ್ತೇನೆ ಅನ್ನೋ ನಿಟ್ಟಿನಲ್ಲಿ
ಸರ್, ಈಗ
ಅದು ಬರೋದಕ್ಕೆ ಜವಾಬ್ದಾರಿಗೆ ಸಂಬಂಧ ಏನಪ್ಪ?
ಹೇಳಿದ್ರಿ.
ಹೋಗ್ಬಾರ್ದು, ಕರ್ದಾಗ ಯಾರು ಕರಿತಾರಲ್ಲಿ ಹೋಗೋಣ, ಇನ್ನು ಹೋಗ್ಬೇಡಂದಿ
ಅಲ್ಲ, ಹೋಗ್ಬೇಕು ಹೋಗ್ಬೇಕು
ಅಲ್ಲ, ನೀವು ಹೋರಿ ಸರ್, ನೀವು ಹೋರಿ ಅಂತ ಹೇಳ್ತೀರಿ.
ಅಲ್ಲಲ್ಲ. ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದೀನಿ. ನೀವು ಅದನ್ನು ಕೆಣಿ ಕೆಣಿಗೆ ತೆಗೆದ್ರೆ ನಿಮ್ಮ ಹತ್ತು ಪಟ್ಟು ನಾನು ಅದನ್ನು.
ಅಲ್ಲ, ಸಾಮೂಹಿಕ ನಾಯಕತ್ವ ವಹಿಸ್ತ ವಹಿಸೋ ರೆಡಿ ಆಗಿದ್ರ ಅಂತ ಕೇಳಿದೆ ನಾನು.
ಯಾವುದು?
ಅಂದ್ರ
ನಾಯಕತ್ವ ಕೇವಲ ಹುಕ್ಕೇರಿಗೆ ಅಷ್ಟೇ ಅಲ್ಲ, ಯಾಕಂದ್ರೆ ಜಿಲ್ಲೆಗೆ ಒಬ್ಬ
ಹ್ಞೂ ಇಡೀ ಜಿಲ್ಲೆಗೆ ಇರ್ತಕ್ಕಂಥ ಹದಿನೈದು ತಾಲೂಕಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅದೇ ತಾಲೂಕಿನಾಗಿರ್ತಕ್ಕಂಥ ನಾಯಕರಿದ್ದಾರೆ. ಎಲ್ಲ ಹದಿನೈದು ನಾಯಕರು ಕೂಡ್ಕೊಂಡು ಇವತ್ತು ದಿವಸ ಒಳ್ಳೆಯ ಆಡಳಿತವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ.
ಅಲ್ಲ, ಅವ್ರಿಗೆ ನಾಯಕನ ಕೊರತೆ ಇದೆ, ಅದನ್ನ ತಾವು ನೀಗಿಸ್ತೀರಾ ಅಂತ.
ಯಾವುದು?
ಆ ಎಲ್ಲಾ ತಾಲೂಕುಗಳಲ್ಲಿ ಇರುವಂತ ನಾಯಕರಿಗೆ ಒಬ್ಬ ಸಮರ್ಥ ನಾಯಕತ್ವ ನಾಯಕನ ಅವಶ್ಯಕತೆ ಇದೆ, ಅದನ್ನ ತಾವು ವಹಿಸ್ತೀರಾ ಅಂತ.
ಹ್ಞೂ ಎಲ್ಲರೂ ಹದಿನೈದು ಹದಿನೈದು ಜನ ಕೂಡಿದಾಗ ಒಳ್ಳೆಯ ನಾಯಕತ್ವಕ್ಕೆ ಒಂದು ಪುಷ್ಟಿ ಬರ್ತದೆ, ಒಂದು ಶಕ್ತಿ ಬರ್ತದೆ. ಹನ್ ಹದಿನೈದು ಜನ ಕೂಡಿ ಒಂದು ಸರಿ ಮಾಡ್ತಾರೆ.
ಅಖಂಡ ಜಿಲ್ಲೆಗೆ ಈ ಹಿಂದೆ ಉಮೇಶ್ ಕತ್ತಿ ಒಂದು ಸಾಮೂಹಿಕ ನಾಯಕತ್ವ ಇದೆ, ಎಲ್ಲ ಕಮ್ಯುನಿಟಿಯನ್ನು ಒಳಗೊಂಡಿದೆ. ಸೊ ಅದನ್ನ ತಾವು ಆ ಸ್ಥಾನವನ್ನು ಉತ್ತರಾಧಿಕಾರಿಯಾಗಿ ಹೊರಹೊಮ್ತೀರಾ ಅಂತ?
ಏನು?
ಅಖಂಡ ಜಿಲ್ಲೆಗೆ ಹಿಂದೆ ಉಮೇಶ್ ಕತ್ತಿ ಅವ್ರ ನಾಯಕತ್ವ ಇದೆ, ಸಾಹೇಬರು ಬರ್ತಾ ಇದ್ರು, ಬೇರೆ ಕಮ್ಯುನಿಟಿ ಅವ್ರು ಬರ್ತಿದ್ರು.
ಹ್ಞೂ ಹ್ಞೂ
ಎರಡು ಕುಟುಂಬಗಳ ರಾಜಕಾರಣ ಬೆಳಗಾವಿ ಜಿಲ್ಲೆ ರಾಜಕಾರಣ ರೂಲ್ ಮಾಡಿದ್ದಾರೆ. ಒಂದು ಕತ್ತಿ ಕುಟುಂಬ, ಇನ್ನೊಂದು ಜಾರಕಿಹೊಳಿ ಕುಟುಂಬ. ಸೊ ಕತ್ತಿ ಕುಟುಂಬ ಎಲ್ಲ ಒಂದ್ ಕಡೆ ಮೇನ್ ಸ್ಟ್ರೀಮ್ ಅಲ್ಲಿ ಒಂದು ಮೊನ್ನೆ ಚುನಾವಣೆ ಆದ ಬಳಿಕ ಒಂದು ಹೊಸ ಒಂದು ಆಯಾಮ ಸ್ಟಾರ್ಟ್ ಆಗಿದೆ. ಸೊ ಈ ಏನು ಆಯಾಮ ಇದೆ, ಜಿಲ್ಲೆ ವ್ಯಾಪ್ತಿ ಕೂಡ ತಾವು ಇನ್ನು ಸಂಚರಿಸ್ತೀರಾ ಅಂತ ಕೇಳ್ತಾರೆ.
ಇಲ್ಲ ಇಲ್ಲ ಅದನ್ನು ಜನ ನಿರ್ಣಯಿಸಿದ್ರೆ. ನಾನೀಗ ಜಿಲ್ಲೆ ವ್ಯಾಪ್ತಿ ಸಂಚರಿಸೋ ಬಗ್ಗೆ ಎರಡು ಮೂರು ಸಲ ಹೇಳಿದ್ದೀನಿ. ಯಾವ ಯಾವ ತಾಲೂಕಿನವರು ನನಗೆ ಕರೀತಾರೆ, ಅಲ್ಲಿ ಹೋಗಿ ನಾನು ಪಾಲ್ಗೊಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಮತ್ತು ಈ ಚುನಾವಣೆ ಮುಗಿದ ನಂತರ ಅದನ್ನು ಜವಾಬ್ದಾರಿ ನಾನು ಕೊಟ್ಟರೆ ನಾನು ಸಮರ್ಥವಾಗಿ ನಿಭಾಯಿಸ್ತೇನೆ.
ಈರಣ್ಣ ಕಡಾಡಿ ಅವರು ಸ್ಪರ್ಧೆ ಮಾಡ್ತಾರಂತ ನಿಮ್ ನಿಮ್ಗೆ ನಿಮ್ ಜೊತೆ ಚರ್ಚೆ ಮಾಡಿಲ್ಲ?
ನನಗೆ ಗೊತ್ತಿಲ್ಲ, ಇಲ್ಲ ಇಲ್ಲ ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ.
ಸರ್, ಆಕ್ಚುಲಿ ಕೊಲ್ಹಾಪುರದ ಕನ್ನೇರಿ ಮಠದಲ್ಲಿ ಆಗಿದ್ದಾದ್ರೆ ಏನ್ ಸರ್?
ಅದು ಒಂದು ಸ್ವಾಮಿಗಳು ಒಂದು ಸಮಾಜದ ಒಂದು ಸಭೆಯನ್ನು ಕರೆದಿದ್ರು. ಸಮಾಜದಲ್ಲಿ ಈಗ ಉಪಪಂಗಡಗಳ ಒಂದು ಸ್ವಲ್ಪ ತಿಕ್ಕಾಟ ಭಾಳ ಜಾರಿ ಭಾಳ ಜೋರಾಗಿದೆ. ಅದಕ್ಕೆ ಸಮಾ ಸಮಾಜ ಸರಿಯಾಗಿರಬೇಕಾದ್ರೆ ಅದಕ್ಕೆ ಉಪಪಂಗಡಗಳನ್ನು ಭಾಳ ನೆಚ್ಕೊಂಡಿರಬಾರ್ದು ಅನ್ನೋಂಥ ಸಲಹೆ ಮಾರ್ಗದರ್ಶನ ಮಾಡಿದರ ಹೊರತಾಗಿ ರಾಜಕೀಯ ವ್ಯವಸ್ಥೆ ಬಗ್ಗೆ ಏನೂ ಮಾತಾಡಿಲ್ಲ. ಓಕೆ, thank you, ನಮಸ್ಕಾರ.